ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshunt Karnataka. ನಾನು ನಿಮ್ಮ manju gowda. ನಾನು ಇಷ್ಟು ದಿನಗಳ ಕಾಲ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಆದರೆ ಯಾವ ವಿಡಿಯೋದಲ್ಲೂ ಕೂಡ ಈ ವಿಡಿಯೋನ ಸ್ಟಾರ್ಟಿಂಗ್ನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ, ದಯವಿಟ್ಟು ನೋಡಿ ಅಂತ ಯಾವತ್ತೂ ರಿಕ್ವೆಸ್ಟ್ ಮಾಡ್ಕೊಂಡಿಲ್ಲ. ಆದರೆ ಈ ವಿಡಿಯೋನ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆನೆ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ಫಾಸ್ಟ್ ಫಾರ್ವರ್ಡ್ ಮಾಡಿ ನೋಡ್ತಿರೋ ಅಥವಾ ಹಾಗೆ ನೋಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಸ್ಕಿಪ್ ಮಾಡದೆ ಆರಂಭದಿಂದ ಕೊನೆಯವರೆಗೂ ಈ ವಿಡಿಯೋನ ನೀವು ನೋಡಲೇಬೇಕು. ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಗೊತ್ತಾಗುತ್ತೆ manju gowda ಯಾಕೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಆರಂಭದಿಂದ ಕೊನೆಯವರೆಗೂ ನೋಡಿ ಅಂತ ಹೇಳ್ದ ಅಂತ ಹೇಳಿಬಿಟ್ಟು. ಇಷ್ಟು ದಿನಗಳ ಕಾಲ dharmasthala ವಿಚಾರದಲ್ಲಿ ಸಾಕಷ್ಟು ಊಹಾಪೋಹಗಳು, ಅಂತೆ ಕಂತೆಗಳು, ಸಾಕಷ್ಟು ಸುಳ್ಳು ಸುದ್ದಿಗಳು, ಸಾಕಷ್ಟು ಸತ್ಯ ಸುದ್ದಿಗಳು, ಹೀಗೆ ಸಾಕಷ್ಟು ವಿಚಾರಗಳು ಓಡಾಡ್ತಾ ಇತ್ತು. ಆ ಎಲ್ಲ ವಿಚಾರಗಳಿಗೂ ನಿನ್ನೆ ಅಲ್ಲ ಮೊನ್ನೆ ಹೈಕೋರ್ಟ್ನಲ್ಲಿ ಉತ್ತರ ಸಿಕ್ಕಿದೆ. ಉತ್ತರ ಕೊಟ್ಟಿರೋದು ಯಾರಪ್ಪ ಅಂತಂದ್ರೆ ಸ್ವತಃ ಎಸ್ ಐ ಟಿ. ಮೊನ್ನೆ ಹೈಕೋರ್ಟ್ನಲ್ಲಿ ಏನೆಲ್ಲ ಆಯಿತು, ಯಾವೆಲ್ಲ ರೀತಿಯ ಸತ್ಯಗಳು ಹೊರಗಡೆ ಬಂತು, ನ್ಯಾಯಾಧೀಶರ ಆಗಿರುವಂತಹ ನಾಗಪ್ರಸನ್ನ ಅವರ ಮುಂದೆ ಎಸ್ ಐ ಟಿ ಪರ ವಕೀಲರು ಯಾವೆಲ್ಲ ಅಂಶಗಳನ್ನ ಬಿಚ್ಚಿಟ್ರು ಅನ್ನೋದನ್ನ ಇಂಚಿಂಚು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದನ್ನ ನೀವು ನೋಡಿದಾಗ ಸತ್ಯವಾಗ್ಲೂ ಕೊನೆಯಲ್ಲಿ ಅನ್ಸುತ್ತೆ, ಇಂಥವ್ರಿಗೆ ಏನು ಮಾಡಬೇಕು ಅಂತ ನಿಮಗೆ ಅನ್ನಿಸದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಈಗ ಏನು ನಿಮ್ಮ ಮುಂದೆ ಒಂದಷ್ಟು ವಿಷಯಗಳನ್ನು ಹೇಳ್ತಾ ಹೋಗ್ತೀನಿ. ಅದು ನಾನು ಇಮ್ಯಾಜಿನ್ ಮಾಡ್ಕೊಂಡಿರೋ ವಿಷಯ ಅಲ್ಲ, ನನ್ನ ತಲೆಯಲ್ಲಿ ತುಂಬಿಕೊಂಡಿರೋ ವಿಷಯ ಅಲ್ಲ, ಯಾರೋ ಹೇಳ್ಕೊಟ್ಟಿದ್ದನ್ನ ಬಂದು ನಾನಿಲ್ಲಿ ಕೂತ್ಕೊಂಡು ನಿಮ್ಮ ಮುಂದೆ ಹೇಳ್ತಾ ಇಲ್ಲ. ಬದಲಾಗಿ ಎಸ್ ಐ ಟಿ ಪರ ವಕೀಲರಾಗಿರುವಂತಹ ಜಗದೀಶ್ ಅವರು ಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿರುವಂತಹ ನಾಗಪ್ರಸನ್ನ ಅವರ ಮುಂದೆ ಮಂಡಿಸಿರುವಂತಹ ಕಂಪ್ಲೀಟ್ ವಾದವನ್ನ ಪಾಯಿಂಟ್ ಬೈ ಪಾಯಿಂಟ್ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಕಳೆದ ಮೂರು ತಿಂಗಳ ಹಿಂದೆ ಚಿನ್ನಯ್ಯ ಎನ್ನುವ ಒಬ್ಬ ಮಾಸ್ಕ್ ಮ್ಯಾನ್ ಬರ್ತಾನೆ. ಮಾಸ್ಕ್ ಮ್ಯಾನ್ ಬಂದು dharmasthala ದೇವಸ್ಥಾನದ ಆಡಳಿತ ಮಂಡಳಿಯ ಆಜ್ಞೆಯ ಮೇರೆಗೆ ನಾನು ಸಾಕಷ್ಟು ಅಪರಿಚಿತ ಶವಗಳನ್ನ, ಅದರಲ್ಲೂ ಹೆಣ್ಣು ಮಕ್ಕಳ ಶವಗಳನ್ನ, ಅದರಲ್ಲೂ ಕೆಲವೊಂದಷ್ಟು ಶಾಲೆಗೆ ಹೋಗುವಂತಹ ಅಪ್ರಾಪ್ತ ಬಾಲಕಿಯರ ಶವಗಳನ್ನ ಹೂತು ಹಾಕಿದ್ದೇನೆ. ಆ ಎಲ್ಲ ಶವಗಳು ರೇಪ್ ಅಂಡ್ ಮರ್ಡರ್ ಆದಂತಹ ಸ್ಥಿತಿಯಲ್ಲಿ ಇರ್ತಾ ಇತ್ತು. ಅದನ್ನು ನಾನು ಮಾಡಿದ್ದೇನೆ ಅಂತ ಕೋರ್ಟ್ನ ಮುಂದೆ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ದಾಖಲು ಮಾಡಿರ್ತಾನೆ. ಇದೇ ದೂರಿನ ಆಧಾರದ ಮೇಲೆ ಸರ್ಕಾರ ಒಂದು ಎಸ್ ಐ ಟಿ ತಂಡವನ್ನು ರಚನೆ ಮಾಡುತ್ತೆ. ಹದಿಮೂರು ಪಾಯಿಂಟ್ಗಳನ್ನ ಗುರುತು ಮಾಡುತ್ತೆ. ಈ ಎಲ್ಲಾ ಪಾಯಿಂಟ್ಗಳಲ್ಲಿ ಗುಂಡಿಯನ್ನ ಅಗೆಯಲಾಗುತ್ತೆ. ಹೀಗೆ ಗುಂಡಿಯನ್ನ ಅಗೆದಾಗ ಕೇವಲ ಒಂದೇ ಒಂದು ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿರುತ್ತೆ. ಇದನ್ನ ನಾನು ಹೇಳ್ತಾ ಇಲ್ಲ, ಎಸ್ ಐ ಟಿ ಪರ ವಕೀಲರು ಹೇಳ್ತಾ ಇರೋದು. ಅಸ್ಥಿಪಂಜರ ಸಿಕ್ಕಿರುತ್ತೆ. ಅದನ್ನ ಎಫ್ ಎಸ್ ಎಲ್ಗೆ ನಾವು ಕಳಿಸ್ಕೊಟ್ಟಿದ್ವಿ. ಅದರ ವರದಿಯ ಪ್ರಕಾರ ಅದು ಹೆಣ್ಣಿನ ಅಸ್ಥಿಪಂಜರ ಅಲ್ಲ, ಬದಲಾಗಿ ಅದು ಗಂಡಿನ ಅಸ್ಥಿಪಂಜರ ಅನ್ನೋದು ಪ್ರೂವ್ ಆಗಿದೆ ಅನ್ನೋದನ್ನ ಎಸ್ ಐ ಟಿ ಪರ ವಕೀಲರು ಒಪ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಇದೇ ಕಾರ್ಯಾಚರಣೆಯಲ್ಲಿ ಎರಡನೇ ಅಸ್ಥಿಪಂಜರ ಕೂಡ ಸಿಗುತ್ತೆ. ಆದ್ರೆ ಅದು ಗುಂಡಿಯನ್ನ ಅಗೆಯುವಾಗ ಸಿಕ್ಕಂತಹ ಅಸ್ಥಿಪಂಜರ ಅಲ್ಲ, ಬದಲಾಗಿ ಭೂಮಿಯ ಮೇಲೆ ಮಲಗಿದಂತಹ ಸ್ಥಿತಿಯಲ್ಲಿ ಸಿಕ್ಕಂತಹ ಅಸ್ಥಿಪಂಜರ ಅದಾಗಿತ್ತು. ಅದನ್ನು ಕೂಡ ನಾವು ಎಫ್ ಎಸ್ ಎಲ್ ವರದಿಗೆ ಕಳಿಸಿದ್ವಿ. ಅದು ಕೂಡ ಮಹಿಳೆಯ ಅಸ್ಥಿಪಂಜರ ಅಲ್ಲ, ಬದಲಾಗಿ ಅದು ಕೂಡ ಪುರುಷನ ಅಸ್ಥಿಪಂಜರ ಅನ್ನೋದನ್ನ ಒಪ್ಕೊಂಡಿದ್ದಾರೆ. ಇದರ ಜೊತೆಗೆ ಕಂಪ್ಲೇಂಟ್ ಅನ್ನ ಕೊಡುವಾಗ ಚಿನ್ನಯ್ಯ ಒಂದು ತಲೆಬುರುಡೆಯನ್ನ ತಂದಿರ್ತಾನೆ. ಆ ತಲೆಬುರುಡೆಯನ್ನ ತರುವುದರ ಮೂಲಕ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ನ್ಯಾಯಾಧೀಶರ ಮುಂದೆ ಕೊಟ್ಟಿರ್ತಾನೆ. ಆಗ ಆತ ಹೇಳಿದಂಥದ್ದು ಇದೊಂದು ಹೆಣ್ಣಿನ ತಲೆಬುರುಡೆ, ಇದು ಕೂಡ ಅತ್ಯಾಚಾರ ಆಗಿ ಕೊಲೆಗೆ ಒಳಗಾದಂತಹ ಒಬ್ಬ ಮಹಿಳೆಯ ತಲೆಬುರುಡೆ ಅಂತ ಹೇಳಿರ್ತಾನೆ. ಅದನ್ನ ಕೂಡ ನಾವು ಎಫ್ ಎಸ್ ಎಲ್ಗೆ ಕಳಿಸಿದ್ವಿ, ಆ ವರದಿ ಕೂಡ ಬಂದಿದೆ. ಆದ್ರೆ ಅದು ಕೂಡ ಮಹಿಳೆಯ ಅಸ್ಥಿಪಂಜರ ಅಲ್ಲ, ಬದಲಾಗಿ ಮೂವತ್ತರಿಂದ ಮೂವತ್ತೈದು ವರ್ಷ ಒಳಗಿರುವಂತಹ ಪುರುಷನ ಅಸ್ಥಿಪಂಜರ ಅನ್ನೋದನ್ನ ಸಹ ಎಸ್ ಐ ಟಿ ಪರ ವಕೀಲರು ಒಪ್ಕೊಂಡಿದ್ದಾರೆ. ಸೊ ಇದರ ಆಧಾರದ ಮೇಲೆ ಎಸ್ ಐ ಟಿ ತನಿಖೆಯನ್ನ ನಡೆಸಿದಾಗ ಗೊತ್ತಾಗಿದ್ದು ಚಿನ್ನಯ್ಯ ಸುಳ್ಳನ್ನ ಹೇಳ್ತಾ ಇದ್ದಾನೆ ಅಂತ. ಸೊ ಹೀಗಾಗಿಯೇ ಸಾಕ್ಷಿದಾರನಾಗಿ ಬುರುಡೆಯನ್ನ ತಂದಿದ್ದಂತಹ ಚಿನ್ನಯ್ಯನನ್ನ ಆರೋಪಿಯನ್ನಾಗಿ ಎಸ್ ಐ ಟಿ ಅರೆಸ್ಟ್ ಮಾಡಬೇಕಾದಂತಹ ಸ್ಥಿತಿ ನಿರ್ಮಾಣ ಆಯಿತು ಅನ್ನೋದನ್ನ ಸಹ ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ. ಇದರ ಜೊತೆಗೆ sujatha bhat ಕೇಸ್ ಕೂಡ ಸುಳ್ಳು, ಆಕೆ ಕೊಟ್ಟದ್ದು ಸುಳ್ಳು ಕಂಪ್ಲೇಂಟ್, ಆಕೆಯ ವಕೀಲರು ರಿಲೀಸ್ ಮಾಡಿದ್ರಲ್ಲ ಪ್ರೆಸ್ ನೋಟ್, ಅದಷ್ಟು ಕೂಡ ಕಾನ್ಸ್ಪಿರಸಿಯ ಒಂದು ಭಾಗ ಆಗಿತ್ತು ಅನ್ನೋದನ್ನ ಸಹ ಕೋರ್ಟ್ನ ಮುಂದೆ ವಾದವನ್ನ ಮಂಡಿಸಿದ್ದಾರೆ ಎಸ್ ಐ ಟಿ ಪರ ವಕೀಲ ಜಗದೀಶ್. ಈ ಎಲ್ಲ ವಾದವನ್ನ ಮಾಡುವುದರ ಜೊತೆಗೆ special public prosecutor S P P Jagadish ಅವರು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಸಹ ನ್ಯಾಯಾಧೀಶರ ಮುಂದೆ ಇಡ್ತಾರೆ. ಅದೇನಪ್ಪ ಅಂತಂದ್ರೆ, dharmasthala ದ ಈ ಕೇಸ್ನ ವಿಚಾರವಾಗಿ ಒಂದು ಷಡ್ಯಂತ್ರ ನಡೆದಿದೆ ಅನ್ನೋದು ಎಸ್ ಐ ಟಿಗೆ ಅನುಮಾನ ಬಂದಿದೆ. ಆ ಆಧಾರದ ಮೇಲೆ ಕೂಡ ಒಂದಷ್ಟು ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನ ಎಸ್ ಐ ಟಿ ತಂಡ ನಿಮ್ಮ ಮುಂದೆ ಇಡುತ್ತೆ ಅನ್ನೋದನ್ನ ಅವರು ಒಪ್ಕೊಂಡಿದ್ದಾರೆ. ಅಂದ್ರೆ ಈ ಕೇಸ್ನಲ್ಲಿ ಷಡ್ಯಂತ್ರ ನಡೆದಿರೋದು ನಿಜ, ಷಡ್ಯಂತ್ರ ನಡೆದಿದೆ ಎನ್ನುವ ಅನುಮಾನ ಎಸ್ ಐ ಟಿ ತಂಡಕ್ಕೆ ಬಂದಿದೆ ಅನ್ನೋದನ್ನ ಅವರು ನ್ಯಾಯಾಧೀಶರ ಗಮನಕ್ಕೆ ತಂದಿದ್ದಾರೆ. ಸೊ ಇದಿಷ್ಟು ಎಸ್ ಐ ಟಿ ಪರ ವಕೀಲರಾಗಿರುವಂತಹ ಜಗದೀಶ್ ಅವರು ನ್ಯಾಯಾಧೀಶರ ಮುಂದೆ ಮಂಡಿಸಿದಂತಹ ಒಂದಷ್ಟು ವಾದ. ಇದರಿಂದ ಯಾವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ತು ಗೊತ್ತಾ? ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಯಾವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಆತ ತಂದಿರೋದು ಹೆಣ್ಣಿನ ತಲೆಬುರುಡೆ, ಸಾಕ್ಷಿ ಸಮೇತ ಬಂದಿದ್ದಾನೆ. ಚಿನ್ನಯ್ಯ ಹೇಳ್ತಾ ಇರೋದೆಲ್ಲ ಸತ್ಯ, ಅಸಲಿ ಶಿವತಾಂಡವ ಈಗ ಶುರು ಅಂತ ಒಂದಷ್ಟು ಜನ ವರದಿಯನ್ನ ಮಾಡಿದ್ರು, ಒಂದಷ್ಟು ಜನ ಎ ಐ ವಿಡಿಯೋವನ್ನ ಮಾಡುವ ಮೂಲಕ ನಿಮ್ಮನ್ನ ನಂಬಿಸಿದ್ರು. ಅದೆಲ್ಲವೂ ಕೂಡ ಸುಳ್ಳು ಅನ್ನೋದು ಪ್ರೂವ್ ಆಯಿತು.
ಅಸ್ಲಿ ಆಟ ಶುರು. ಆಟ ಅಲ್ಲ, ಶಿವ ತಾಂಡವ ಈ ಸತಿ.
ಇನ್ನು ಎರಡನೇದಾಗಿ, ಪ್ರತಿದಿನ ಬೆಳಿಗ್ಗೆ ಎದ್ದು ಕೆಲವರು ಅಂದರೆ ಕೆಲವೊಂದಷ್ಟು ಜನ ಯೂಟ್ಯೂಬರ್ಗಳು ಸ್ಪಾಟ್ಗೆ ಹೋಗ್ತಾ ಇದ್ರು, ಇನ್ನು ಕೆಲವೊಂದಷ್ಟು ಜನ ಮಾಧ್ಯಮದವರು ಸಹ ಸ್ಪಾಟ್ಗೆ ಹೋಗ್ತಾ ಇದ್ರು. ಅಲ್ಲಿ ಅವರು ಮಾಡ್ತಾ ಇದ್ದಂತಹ ವರದಿ ಏನು ಗೊತ್ತಾ? ಒಂದನೇ ಪಾಯಿಂಟ್ನಲ್ಲಿ ಅಷ್ಟು ಮೂಳೆ ಸಿಕ್ತು, ಎರಡನೇ ಪಾಯಿಂಟ್ನಲ್ಲಿ ಇಷ್ಟು ಮೂಳೆ ಸಿಕ್ತು, ಐದನೇ ಪಾಯಿಂಟ್ನಲ್ಲಿ ನಾಲ್ಕು ಮೂಳೆ ಸಿಕ್ತು, ಹನ್ನೊಂದನೇ ಪಾಯಿಂಟ್ನಲ್ಲಿ ರಾಶಿ ರಾಶಿ ಮೂಳೆಗಳು ಸಿಕ್ತು ಅಂತ ಸುದ್ದಿಯನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತಾ ಇದ್ವಲ್ಲ, ಅದೆಲ್ಲವೂ ಕೂಡ ಸುಳ್ಳು ಅನ್ನೋದು ಸಹ ಪ್ರೂವ್ ಆಗಿ ಹೋಯಿತು. ಯಾಕಪ್ಪ ಅಂತಂದ್ರೆ ಈ ಇಡೀ ಹದಿಮೂರು ಪಾಯಿಂಟ್ಗಳಲ್ಲಿ ಹುಡುಕಿದಾಗ, ಅಂದ್ರೆ ನೆಲವನ್ನ ಬಗೆಯುವ ಪ್ರಕ್ರಿಯೆಯ ಮೂಲಕ ಹುಡುಕಿದಾಗ ಸಿಕ್ಕಿದ್ದು ಕೇವಲ ಒಂದೇ ಒಂದು ಅಸ್ಥಿಪಂಜರ. ಅದು ಕೂಡ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿದ್ದು, ಅದು ಕೂಡ ಹೆಣ್ಣಿನ ಅಸ್ಥಿಪಂಜರ ಅಲ್ಲ, ಬದಲಾಗಿ ಗಂಡಸಿನ ಅಸ್ಥಿಪಂಜರ. ಇದರ ಜೊತೆಗೆ ಆರನೇ ಪಾಯಿಂಟ್ ಹಾಗೂ ಲೆವೆನ್ ಎ ಈ ಪಾಯಿಂಟ್ನಲ್ಲಿ ಎರಡು ಅಸ್ಥಿಪಂಜರಗಳು ಸಿಕ್ಕಿತ್ತು ಅಂತ ಸಾಕಷ್ಟು ದಿನಗಳಿಂದ ಸುದ್ದಿ ಆಗ್ತಾ ಇತ್ತು. ಆದರೆ ಎಸ್ ಐ ಟಿ ತಂಡದ ಪ್ರಕಾರ, ಎಸ್ ಐ ಟಿ ತಂಡದ ಮೂಲಕ ಬಂದಿಲ್ಲ, ಅಫಿಷಿಯಲ್ ಸ್ಟೇಟ್ಮೆಂಟ್ ಬಂದಿಲ್ಲ ಎನ್ನುವ ಕಾರಣಕ್ಕೆ ಅದನ್ನ ಕೂಡ ಯಾರು ನಂಬೋದಕ್ಕೆ ತಯಾರಿರಲಿಲ್ಲ. ಈಗ ಅದು ಕೂಡ ಪ್ರೂವ್ ಆಗಿದೆ. ಆರನೇ ಪಾಯಿಂಟ್ನಲ್ಲಿ ಗುಂಡಿ ಅಗೆಯುವಾಗ ಸಿಕ್ಕಂತಹ ಅಸ್ಥಿಪಂಜರದ ಜೊತೆಗೆ ಹನ್ನೊಂದು ಎ ಪಾಯಿಂಟ್ನಲ್ಲಿ ಏನ್ ಸಿಕ್ತು, ಆ ಅಸ್ಥಿಪಂಜರ ನೆಲದ ಮೇಲೆ ಮಲಗಿರುವ ರೀತಿ ಏನ್ ಸಿಕ್ತು, ಆ ಅಸ್ಥಿಪಂಜರ ಅಂದ್ರೆ ಸಿಕ್ಕಿದ್ದು ಎರಡೇ ಅಸ್ಥಿಪಂಜರ. ಈ ಎರಡೂ ಅಸ್ಥಿಪಂಜರಗಳು ಸಹ ಹೆಣ್ಣಿನ ಅಸ್ಥಿಪಂಜರಗಳಲ್ಲ, ಬದಲಾಗಿ ಗಂಡಿನ ಅಸ್ಥಿಪಂಜರಗಳು ಅನ್ನೋದು ಪ್ರೂವ್ ಆಯಿತು. ಇದ್ರ ಜೊತೆಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಪ್ರತಿದಿನ ಬಂದು ನಿಮ್ಮ ಮುಂದೆ ಸುಳ್ಳನ್ನ ಹೇಳ್ತಾ ಇದೆ. ಯಾವ ರೀತಿ ಸುಳ್ಳನ್ನ ಹೇಳ್ತಾ ಇದೆ? ಒಂದನೇ ಪಾಯಿಂಟ್ನಲ್ಲೂ ಏನು ಸಿಕ್ಕಿಲ್ಲ, ಎರಡನೇ ಪಾಯಿಂಟು, ಮೂರನೇ ಪಾಯಿಂಟು, ನಾಲ್ಕನೇ ಪಾಯಿಂಟು, ಐದನೇ ಪಾಯಿಂಟು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಹದಿಮೂರು, ಹೀಗೆ ಯಾವ ಪಾಯಿಂಟ್ನಲ್ಲೂ ಏನೂ ಸಿಕ್ಕಿಲ್ಲ ಅಂತ ಮೇನ್ ಸ್ಟ್ರೀಮ್ ಮಾಧ್ಯಮಗಳು, ಕೆಲವು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸುಳ್ಳನ್ನ ಹೇಳ್ತಾ ಇದೆ. ಆದರೆ ಬೆಂಗಳೂರು ಪೋಸ್ಟ್ ಎನ್ನುವ ಒಂದು ವೆಬ್ಸೈಟ್ ನಿಜವನ್ನೇ ಹೇಳ್ತಾ ಇದೆ ಎನ್ನುವ ರೀತಿಯಲ್ಲಿ ನಿಮ್ಮ ತಲೆಗೆ ಆ ಸುದ್ದಿಯನ್ನ ಪ್ರತಿದಿನ ತುಂಬೋದಕ್ಕೆ ಕೆಲವೊಂದಷ್ಟು ಜನ ಯೂಟ್ಯೂಬರ್ಗಳು, ಕೆಲವೊಂದಷ್ಟು ಜನ ಮಾಧ್ಯಮದವರು ಪ್ರಯತ್ನ ಪಟ್ಟಿದ್ರು. ಇದರ ಮೂಲಕ ಗೊತ್ತಾಗಿದ್ದೇನಪ್ಪ ಅಂತಂದ್ರೆ, ಆವತ್ತು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಏನು ಸಿಕ್ಕಿಲ್ಲ ಅಂತ ತೋರಿಸ್ತಾ ಇದ್ವಲ್ಲ, ಅದೇ ಸತ್ಯ. ಏನು ಬೆಂಗಳೂರು ಪೋಸ್ಟ್ನ ಆಧಾರದ ಮೇಲೆ ಅಷ್ಟು ಸಿಕ್ತು ಇಷ್ಟು ಸಿಕ್ತು ಅಂತ ನಿಮ್ಮ ಮುಂದೆ ಇಡ್ತಾ ಇದ್ರಲ್ಲ, ಅದೆಲ್ಲವೂ ಕೂಡ ಕಂಪ್ಲೀಟ್ ಆದಂತಹ ಹಸಿ ಹಸಿ ಸುಳ್ಳು ಅನ್ನೋದು ಪ್ರೂವ್ ಆಯಿತು. ಇದ್ರ ಜೊತೆಗೆ ಇನ್ನೊಂದಷ್ಟು ಜನ ಯೂಟ್ಯೂಬರ್ಗಳು sujatha bhat ಪರವಾಗಿದ್ದಂತಹ ಲಾಯರ್ ಇದ್ರಲ್ಲ ಮಂಜುನಾಥ್ ಅವರು ಪ್ರೆಸ್ ನೋಟನ್ನು ರಿಲೀಸ್ ಮಾಡ್ತಾ ಇದ್ರು. ಹೀಗೆ ಪ್ರೆಸ್ ನೋಟನ್ನು ರಿಲೀಸ್ ಮಾಡ್ತಾ ಇರಬೇಕಾದ್ರೆ ಆ ಪ್ರೆಸ್ ನೋಟ್ನ ಆಧಾರದ ಮೇಲೆ ಸಾಕಷ್ಟು ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ರಲ್ಲ, ಆ ಮಂಜುನಾಥ್ ಅವರು ರಿಲೀಸ್ ಮಾಡ್ತಾ ಇದ್ದಂತಹ ಪ್ರೆಸ್ ನೋಟ್ ಕೂಡ ಹಸಿ ಹಸಿ ಸುಳ್ಳು ಅನ್ನೋದನ್ನ ಎಸ್ ಐ ಟಿ ಪರ ವಕೀಲರು ಒಪ್ಕೊಂಡಿದ್ದಾರೆ. ಇವಾಗ ಹೇಳಿ, ನೀವು ನಂಬಿ ಬೆಂಬಲ ಕೊಟ್ಟಿದ್ರಲ್ಲ ಒಂದಷ್ಟು ಜನ ಯೂಟ್ಯೂಬರ್ಗಳು, ಅವರನ್ನು ನಾನು ಧರ್ಮ ವಿರೋಧಿ ಯೂಟ್ಯೂಬರ್ಗಳು ಅಂತ ಕರಿತೀನಿ, ಧರ್ಮ ವಿರೋಧಿ ಚಾನಲ್ಗಳು ಅಂತ ಕರಿತೀನಿ. ಕೋರ್ಟ್ನಲ್ಲಿ ಎಸ್ ಐ ಟಿ ಪರ ವಕೀಲರು ಇದನ್ನೆಲ್ಲ ಒಪ್ಕೊಂಡಿದಾರಲ್ಲ, ಇವಾಗ ನಿಮ್ಮ ಮನಸ್ಸಿಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಈ ಧರ್ಮ ವಿರೋಧಿ ಯೂಟ್ಯೂಬರ್ಗಳು ಹೇಳಿದ್ದು ಸತ್ಯನಾ ಅಥವಾ ಮೇನ್ ಸ್ಟ್ರೀಮ್ ಮಾಧ್ಯಮಗಳು, ಕೆಲವು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹೇಳಿದ್ವಲ್ಲ ಏನೂ ಸಿಕ್ಕಿಲ್ಲ ಅಂತ, ಅದು ಸತ್ಯನಾ? ಉತ್ತರ ನಿಮಗೆ ಬಿಟ್ಟಿದ್ದು. ಇದ್ರ ಜೊತೆಗೆ ಷಡ್ಯಂತ್ರ ಇಲ್ಲ, ಏನೂ ಇಲ್ಲ ಅಂತ ಮೀಡಿಯಾಗಳ ಮುಂದೆ ಬಂದು ಪ್ರತಿದಿನ ಒಬ್ರಲ್ಲ ಒಬ್ರು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರು. ಅದರ ಜೊತೆಗೆ dk shivakumar ಒಂದು ಹೇಳಿಕೆಯನ್ನು ಸಹ ಕೊಟ್ಟಿದ್ರು, dharmasthala ದ ವಿಚಾರದಲ್ಲಿ ಷಡ್ಯಂತ್ರ ಅಡಗಿದೆ ಅಂತ. ಆ dk shivakumar ಅವರ ಹೇಳಿಕೆಯನ್ನ ಸಹ ಸಾಕಷ್ಟು ಜನ ಟೀಕೆ ಮಾಡಿದ್ರು. ಅದಕ್ಕೂ ಸಹ ಎಸ್ ಐ ಟಿ ಪರ ವಕೀಲರು ಏನಂತಾರೆ, ಈ ಚಪ್ಪಲಿಗೆ ಬಟ್ಟೆ ಸುತ್ತಿ ಹೊಡೆಯೋದು ಅಂತಾರಲ್ಲ, ಆ ರೀತಿ ಕೋರ್ಟ್ನಲ್ಲಿ ಉತ್ತರವನ್ನ ಕೊಟ್ಟದ್ದು ಆಗಿದೆ. ಹಾಗಿದ್ರೆ ಷಡ್ಯಂತ್ರ ಮಾಡಿದ್ದು ಹಾಗೂ ಇನ್ನೂ ಮಾಡ್ತಾ ಇರೋದು ಯಾರು? ಉತ್ತರ ನಿಮ್ಮ ಮುಂದೆನೇ ಇದೆ. ಸಾಧ್ಯ ಆದ್ರೆ ಉತ್ತರನ ಕಂಡುಕೊಳ್ಳಿ. ಇನ್ನು ಆರಂಭದಲ್ಲಿ ಚಿನ್ನಯ್ಯ ತಲೆಬುರುಡೆಯನ್ನು ತಂದಿದ್ದ. ಆ ಚಿನ್ನಯ್ಯ ತಂದಿರುವ ತಲೆಬುರುಡೆ ಎಲ್ಲಿಂದ ತಂದಿದ್ದು ನಮಗ್ ಗೊತ್ತಿಲ್ಲ, ಯಾರು ತಂದಿದ್ದು ನಮಗ್ ಗೊತ್ತಿಲ್ಲ, ಸ್ವತಃ ಚಿನ್ನಯ್ಯನೇ ಹಿಡ್ಕೊಂಡು ಬಂದಿದ್ದಾನೆ, ಇದ್ರ ಬಗ್ಗೆ ನಮಗೆ ಐಡಿಯಾನೇ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಈಗ ಅದು ಕೂಡ ಸುಳ್ಳು ಅನ್ನೋದು ಗೊತ್ತಾಗಿದೆ. ಚಿನ್ನಯ್ಯ ಒಪ್ಕೊಂಡಿದ್ದಾನೆ, ಆ ತಲೆಬುರುಡೆ ನಾನು ತಂದಿದ್ದಲ್ಲ, ಇಬ್ಬರು ವ್ಯಕ್ತಿಗಳು ನನಗೆ ತಂದು ಕೊಟ್ಟಿದ್ದು. ಆ ಇಬ್ಬರು ವ್ಯಕ್ತಿಗಳ ಹೆಸರನ್ನ ಇನ್ನೂ ಕೂಡ ಎಸ್ ಐ ಟಿ ತಂಡದ ವಕೀಲರು, ಅಂದ್ರೆ ಎಸ್ ಐ ಟಿ ಪರ ವಕೀಲರು ಕೋರ್ಟ್ನಲ್ಲಿ ಬಾಯ್ಬಿಟ್ಟಿಲ್ಲ. ಆದ್ರೆ ಇಬ್ಬರು ತಂದು ಕೊಟ್ಟಂತಹ ತಲೆಬುರುಡೆಯನ್ನ ಇಟ್ಕೊಂಡು ಚಿನ್ನಯ್ಯ ಬಂದಿದ್ದ ಅನ್ನೋದು ಇದೀಗ ಪ್ರೂವ್ ಆಗಿದೆ. ಇನ್ನ ಚಿನ್ನಯ್ಯ ಕೊಟ್ಟಿರುವಂತಹ ಕಂಪ್ಲೇಂಟ್ನ ಆಧಾರದ ಮೇಲೆ ನೋಡೋದಾದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ನಾನು dharmasthala ವನ್ನ ಬಿಟ್ಟು ಹೋಗಿದ್ದೆ, ನನಗೆ ಜೀವ ಭಯ ಇತ್ತು. ಇವಾಗ ಪಾಪ ಪ್ರಜ್ಞೆ ಕಾಡಿದ್ರಿಂದ, ಅಂದ್ರೆ ಕಳೆದ ಮೂರು ತಿಂಗಳ ಹಿಂದೆ dharmasthala ಕ್ಕೆ ಪಾಪ ಪ್ರಜ್ಞೆಯನ್ನ ಪರಿಹಾರ ಮಾಡಿಕೊಂಡು ಸತ್ತಿರುವಂತಹ ಸಾಕಷ್ಟು ಜನರಿಗೆ ನ್ಯಾಯವನ್ನ ಕೊಡಿಸ್ಬೇಕು ಅಂತ ನಾನು ಬಂದಿದ್ದೆ ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ, ಅದು ಕೂಡ ಸುಳ್ಳು ಅನ್ನೋದು ಗೊತ್ತಾಗಿದೆ. ಯಾಕಪ್ಪ ಅಂತಂದ್ರೆ ಚಿನ್ನಯ್ಯ dharmasthala ಕ್ಕೆ ಬಂದಿದ್ದು ಮೂರು ತಿಂಗಳ ಹಿಂದೆ ಅಲ್ಲ, ಎರಡು ವರ್ಷದ ಹಿಂದೆ. ಎರಡು ವರ್ಷದ ಹಿಂದೆನೆ ಚಿನ್ನಯ್ಯ dharmasthala ಕ್ಕೆ ಬಂದಿದ್ದ. ಕಳೆದ ಎರಡು ವರ್ಷದಿಂದ ಈ ಒಂದು ಷಡ್ಯಂತ್ರ ಪ್ಲಾನ್ ಆಗಿತ್ತು ಅನ್ನೋದನ್ನ ಎಸ್ ಐ ಟಿ ಪರ ವಕೀಲರು ಕೋರ್ಟ್ಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಇನ್ನ ಎಸ್ ಐ ಟಿ ಚಿನ್ನಯ್ಯನನ್ನ ತನಿಖೆ ಅಂದ್ರೆ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ಬಾಯ್ಬಿಟ್ಟಿದ್ದಾನೆ. ಅದರಲ್ಲಿ ಆತ ಬಾಯ್ಬಿಟ್ಟಂತಹ ಪ್ರಮುಖವಾದ ವಿಚಾರ ಏನಪ್ಪಾ ಅಂತಂದ್ರೆ, ನಾನು ಬುರುಡೆಯನ್ನ ತಂದಿಲ್ಲ, ನನಗೆ ಬುರುಡೆಯನ್ನ ಇಬ್ಬರು ವ್ಯಕ್ತಿಗಳು ತಂದುಕೊಟ್ರು. ಅದರ ಜೊತೆಗೆ ಅವರು ಬುರುಡೆಯನ್ನ ತಂದುಕೊಟ್ಟು ನನಗೆ ಏನ್ ಹೇಳ್ಕೊಟ್ಟಿದ್ರಲ್ಲ ಕೋರ್ಟ್ನಲ್ಲಿ ಜಡ್ಜ್ನ ಮುಂದೆ ಇದನ್ನೇ ಹೇಳುವಂತ, ಅದನ್ನೇ ನಾನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಹೇಳಿದ್ದೀನಿ ಅಂತ ಚಿನ್ನಯ್ಯ ಒಪ್ಕೊಂಡಿದ್ದಾನೆ. ಜೊತೆಗೆ ನಾನು dharmasthala ದಲ್ಲಿ ಕೆಲಸ ಮಾಡ್ತಾ ಇದ್ದದ್ದು ನಿಜ, ಡೆಡ್ ಬಾಡಿಗಳನ್ನ ಹೂತು ಹಾಕ್ತಾ ಇದ್ದದ್ದು ನಿಜ, ಆದರೆ ಆ ಸಂದರ್ಭದಲ್ಲಿ ಪೊಲೀಸ್ನವರು ಇರ್ತಾ ಇದ್ರು, ಜೊತೆಗೆ ಪೋಸ್ಟ್ ಮಾರ್ಟಮ್ ಮಾಡಿದಂತಹ ಡಾಕ್ಟರ್ಗಳು ಸಹ ಇರ್ತಾ ಇದ್ರು. ಈ ಇಬ್ಬರ ಸಮ್ಮುಖದಲ್ಲೇ ನಾನು ಎಲ್ಲ ಶವಗಳನ್ನ, ಅಂದ್ರೆ ಅಪರಿಚಿತ ಶವಗಳನ್ನ ಹೂತು ಹಾಕಿದ್ದು ಅನ್ನೋದನ್ನ ಎಸ್ ಐ ಟಿ ಹತ್ರ ಚಿನ್ನಯ್ಯ ಒಪ್ಕೊಂಡಿದ್ದು ಆಗಿದೆ. ಅಲ್ಲಿಗೆ ಇದೊಂದು ಪಕ್ಕಾ ಫೋರ್ ಟ್ವೆಂಟಿ ಷಡ್ಯಂತ್ರ ಅನ್ನೋದ್ರಲ್ಲಿ ಇದಕ್ಕಿಂತ ಹೆಚ್ಚಿಗೆ ಸಾಕ್ಷಿ ಯಾರಿಗಾದ್ರೂ ಬೇಕಾ? ಇದಿಷ್ಟು ನಾನು ಏನ್ ಪಾಯಿಂಟ್ಗಳನ್ನ ಹೇಳಿದ್ನಲ್ಲ, ಇದಿಷ್ಟು ಎಸ್ ಐ ಟಿ ಮೊದಲ ಹದಿಮೂರು ಪಾಯಿಂಟ್ಗಳನ್ನ ಏನು ಗುರುತು ಮಾಡಿತ್ತಲ್ಲ, ಆ ಹದಿಮೂರು ಪಾಯಿಂಟ್ಗಳ ವಿಚಾರದಲ್ಲಿ ಯಾವೆಲ್ಲ ರೀತಿಯ ತನಿಖೆಯನ್ನ ಮಾಡ್ತು, ಈ ಹದಿಮೂರು ಪಾಯಿಂಟ್ಗಳಲ್ಲಿ ಸಿಕ್ಕಂತಹ ಅಸ್ಥಿಪಂಜರಗಳ ಸಂಖ್ಯೆ ಎಷ್ಟು ಅನ್ನೋದರ ಮಾಹಿತಿ. ನೆನಪಿರ್ಲಿ, ಈ ಮಾಹಿತಿಯನ್ನ ಕೊಡ್ತಾ ಇರೋದು ಯಾವ ಬುರುಡೆ ಗ್ಯಾಂಗ್ ಕೇಳ್ಕೊಂಡಿತ್ತಲ್ಲ ಒಂದು ಎಸ್ ಐ ಟಿ ಫಾರ್ಮ್ ಆಗಬೇಕು ಅಂತ, ಅದೇ ಎಸ್ ಐ ಟಿ ಮಾಹಿತಿಯನ್ನ ಕೊಟ್ಟಿರೋದು. ಯಾವ ಬುರುಡೆ ಗ್ಯಾಂಗ್ ಕೇಳ್ಕೊಂಡಿತ್ತಲ್ಲ ಎಸ್ ಐ ಟಿನಲ್ಲಿ ಇಂತಿಂಥದ್ದೇ ಅಧಿಕಾರಿಗಳು ಇರಬೇಕು ಅಂತ, ಆ ಅಧಿಕಾರಿಗಳೇ ಕೋರ್ಟ್ನಲ್ಲಿ ತಮ್ಮ ಲಾಯರ್ನ ಮೂಲಕ ಇದನ್ನೆಲ್ಲ ಹೇಳ್ಸಿರೋದು. ಇನ್ನ ಈ ಇಷ್ಟು ವಾದ ವಿವಾದ ನಡೆಯೋದಕ್ಕೆ ಕಾರಣ ಯಾರು ಗೊತ್ತಾ?
ಸೌಜನ್ಯಾರ ಕುಟುಂಬದವರು. ನಿಜವಾಗ್ಲೂ ಇದು ಸೌಜನ್ಯಾಳ ಶಕ್ತಿ ಅಂತ ನಾನು ಒಪ್ಕೋತೀನಿ. ಯಾಕೆ ಅಂತಂದ್ರೆ ಸೌಜನ್ಯಾಳ ಆ ಶಕ್ತಿ ಸೌಜನ್ಯಾಳ ಸಂಬಂಧಿಗಳಾದ, ಅಂದ್ರೆ ಅವರ ಮಾವಂದಿರಾದ ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ ಅವರ ಮೂಲಕ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಯಾಕೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರ್ತಾರೆ ಅಂತಂದ್ರೆ, ಇದೇ ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ ಎಸ್ ಐ ಟಿಗೆ ಒಂದು ಮನವಿಯನ್ನ ಅರ್ಜಿಯ ಮೂಲಕ ಸಲ್ಲಿಸಿರ್ತಾರೆ. ನಾವು ಚಿನ್ನಯ್ಯ ಹೂತು ಹಾಕಿದ್ದಾನೆ ಎನ್ನಲಾದ ಒಂದಷ್ಟು ಜಾಗಗಳು ನಮಗೂ ಕೂಡ ಗೊತ್ತು, ಚಿನ್ನಯ್ಯ ನಮ್ಮ ಹತ್ರ ಕೂಡ ಹೇಳ್ಕೊಂಡಿದ್ದಾನೆ. ಅದು ಒಂದು ಪಾಂಗಳ ಕ್ರಾಸ್ನಲ್ಲಿದೆ, ಇನ್ನೊಂದು ಹದಿಮೂರನೇ ಪಾಯಿಂಟ್ನ ಹತ್ರ ಇದೆ. ಹಾಗಾಗಿ ನಮಗೂ ಕೂಡ ಆ ಜಾಗಗಳನ್ನ ತೋರಿಸೋದಕ್ಕೆ ಅನುವು ಮಾಡಿಕೊಡ್ಬೇಕು, ನಾವು ತೋರಿಸಿದಂತಹ ಜಾಗದಲ್ಲಿ ನೀವು ಗುಂಡಿ ಅಗೆಯುವ ಪ್ರಕ್ರಿಯೆಯನ್ನ ಆರಂಭ ಮಾಡಬೇಕು ಅಂತ ಒಂದು ಮನವಿಯನ್ನ ಕೊಟ್ಟಿರ್ತಾರೆ. ಈ ಮನವಿಯನ್ನ ಎಸ್ ಐ ಟಿ ನೀಟಾಗಿ ನಿರಾಕರಿಸಿರುತ್ತೆ. ಯಾಕಪ್ಪ ಅಂತಂದ್ರೆ ಪಾಂಗಳ ಕ್ರಾಸ್ನಲ್ಲಿ ಇರೋದು ಸ್ಮಶಾನ, ಹದಿಮೂರನೇ ಪಾಯಿಂಟ್ನಲ್ಲಿ G P R ground penetrating radar ಅನ್ನ ತಗೊಂಬಂದು ಹುಡುಕಿದ್ದು ಆಗಿದೆ. ಈ ಪಾಯಿಂಟ್ನಲ್ಲಿ ಏನೂ ಸಿಕ್ಕಿಲ್ಲ. ಇನ್ನ ಸ್ಮಶಾನದಲ್ಲಿ ಗುಂಡಿಯನ್ನ ಅಗದ್ರೆ ಹೆಣಗಳು ಹೆಣಗಳು ಸಿಗದೆ, ಅಸ್ಥಿಪಂಜರಗಳು ಸಿಗದೆ ಮತ್ತಿನ್ನೇನು ಸಿಗುತ್ತೆ. ಹಾಗಾಗಿ ನಿಮ್ಮ ಮನವಿಯನ್ನ ನಾವು ಪುರಸ್ಕರಿಸೋಕೆ ಆಗಲ್ಲ ಅಂತ ಒಂದು ಹಿಂಬರಹವನ್ನ ಕೊಟ್ಟಿರ್ತಾರೆ. ಅದನ್ನ ಪ್ರಶ್ನಿಸಿಕೊಂಡು ಇವರು ಕೋರ್ಟ್ಗೆ ಹೋಗಿರ್ತಾರೆ. ಹೀಗೆ ಕೋರ್ಟ್ಗೆ ಹೋದಂತಹ ಸಂದರ್ಭದಲ್ಲಿ ಇದಿಷ್ಟೂ ಸತ್ಯಗಳು ಇದಿಷ್ಟೂ ಸತ್ಯಗಳು ಮೊನ್ನೆ ಹೊರಗಡೆ ಬಂದಿದೆ. ಹಂಗಂತ ಈ ಸತ್ಯಗಳು ಮುಂದೆ ಹೊರಗಡೆ ಬರ್ತಾ ಇರ್ಲಿಲ್ವ ಅಂತಲ್ಲ, ಇನ್ನೊಂದಷ್ಟು ದಿನ ಲೇಟ್ ಆಗ್ತಾ ಇತ್ತು. ಒಂದು ತಿಂಗಳು ಆಗ್ಬೋದಾಗಿತ್ತು, ಎರಡು ತಿಂಗಳು, ಮೂರು ತಿಂಗಳು, ಇಲ್ಲ ಒಂದು ಆರು ತಿಂಗಳು ಅಥವಾ ವರ್ಷನೇ ಆಗ್ಬೋದಿತ್ತು ಏನೋ. ಆದರೆ ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ, ಸೌಜನ್ಯಾಳ ಸಂಬಂಧಿಕರಾಗಿರುವಂತಹ ಈ ಇಬ್ಬರು ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ದರಿಂದ ಈ ಸತ್ಯ ಆದಷ್ಟು ಬೇಗ ಹೊರಗಡೆ ಬಂತು. ಅದನ್ನ ನಾನು ನಿಮ್ಮ ಮುಂದೆ ಹೇಳುವಂತಾಯ್ತು. ಇಷ್ಟೆಲ್ಲ ವಾದವನ್ನ ಎಸ್ ಐ ಟಿ ಪರ ವಕೀಲರು ನ್ಯಾಯಾಧೀಶರ ಮುಂದೆ ಇಟ್ಟಿದ್ದು ಆಯಿತು. ಇದಾದ ನಂತರ ತುಕಾರಾಮ್ ಗೌಡ ಹಾಗೂ ಪುರಂದರ ಗೌಡ ಅವರ ಪರ ವಕೀಲರೇನಿದ್ರು ಅವರು ಕೂಡ ವಾದವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನಪ್ಪಾ ಅಂತಂದ್ರೆ, ನನ್ನ ಕಕ್ಷಿದಾರರಿಗೆ ಆ ಚಿನ್ನಯ್ಯ ಒಂದಷ್ಟು ಜಾಗಗಳನ್ನ ತೋರಿಸಿದಾನೆ, ಆದ್ರೆ ಆ ಜಾಗಗಳನ್ನ ಅವನು ಎಸ್ ಐ ಟಿಗೆ ತೋರಿಸಿಲ್ಲ. ಯಾಕೆ ತೋರಿಸಿಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ನನ್ನ ಕಕ್ಷಿದಾರರು ಯಾರು, ತುಕಾರಾಮ್ ಗೌಡ ಹಾಗೂ ಪುರಂದರ ಗೌಡ, ಅವ್ರಿಗೂ ಸಹ ಜಾಗಗಳನ್ನ ಗುರುತು ಮಾಡೋದಕ್ಕೆ ಎಸ್ ಐ ಟಿ ಅನುವು ಮಾಡಿಕೊಡ್ಬೇಕು, ಅವರು ಯಾವ ಜಾಗದಲ್ಲಿ ಹೇಳ್ತಾರೆ ಅಲ್ಲಿ ಹೋಗಿ ನೀವು ಗುಂಡಿಯನ್ನ ಅಗಿಬೇಕು ಅಂತ ವಾದವನ್ನ ಮಂಡಿಸ್ತಾರೆ. ಈ ವಾದವನ್ನ ಮಂಡಿಸಿದ್ದು ದೆಹಲಿಯ ಸುಪ್ರಸಿದ್ಧ ಲಾಯರ್ ಆಗಿರುವ ದೀಪಕ್ ಖೋಸ್ಲಾ. ಸೊ ಈ ವಾದವನ್ನ ನ್ಯಾಯಾಧೀಶರು ಕೇಳಿಸ್ಕೊಂಡ ನಂತರ ನ್ಯಾಯಾಧೀಶರು ದೀಪಕ್ ಖೋಸ್ಲಾ ಅವರಿಗೆ ಕೊಟ್ಟಂತಹ ರೀಪ್ಲೈ ಹೆಂಗಿತ್ತು ಗೊತ್ತಾ? ಚಿನ್ನಯ್ಯ ಈಗಾಗಲೇ ನಾನು ಹೇಳಿದ ಎಲ್ಲವೂ ಕೂಡ ಸುಳ್ಳು, ಇದು ನನ್ನ ಹೇಳಿಕೆಯಲ್ಲ, ನನಗೆ ಯಾರೋ ಮೂರನೇ ವ್ಯಕ್ತಿಗಳು ಹೇಳ್ಕೊಟ್ರು, ಅದನ್ನೇ ನಾನು ನ್ಯಾಯಾಧೀಶರ ಮುಂದೆ ಹೇಳಿದ್ದೀನಿ, ಸುಳ್ಳನ್ನ ಹೇಳಿದ್ದೀನಿ, ಸುಳ್ಳು ಹೇಳಿಕೆಯನ್ನ ದಾಖಲಿಸಿದ್ದೀನಿ, ಅದರ ಜೊತೆಗೆ ನಾನು ತಂದಂತಹ ಬುರುಡೆ ಇತ್ತಲ್ಲ ಅದು ಕೂಡ ನಾನು ತಂದಿದ್ದಲ್ಲ, ಬೇರೆ ಯಾರೋ ತಂದು ಕೊಟ್ಟಿದ್ದನ್ನ ನಾನು ಇಲ್ಲಿ ತಂದು ಇಟ್ಟಿದ್ದೀನಿ ಅಂತ ಹೇಳಿದ ಮೇಲೆ ಚಿನ್ನಯ್ಯನೇ ಸುಳ್ಳನ್ನ ಹೇಳಿದ್ದೀನಿ ಅಂತ ಎಸ್ ಐ ಟಿ ಅವರ ಮುಂದೆ ಒಪ್ಪಿಕೊಂಡು ಆದ ಮೇಲೆ ಆ ಚಿನ್ನಯ್ಯ ಹೇಳಿದ ಸ್ಟೇಟ್ಮೆಂಟನ್ನು ಇಟ್ಕೊಂಡು ಬಂದಿರುವಂತಹ ಈ ಪುರಂದರಗೌಡ, ತುಕಾರಾಮ್ ಗೌಡ ಈ ಇಬ್ಬರಿಗೆ ಕೋರ್ಟ್ ಯಾಕೆ ಪರ್ಮಿಷನ್ ಅನ್ನ ಕೊಡಬೇಕು? ಒಂದು ವೇಳೆ ನಾನಿವತ್ತು ಪರ್ಮಿಷನ್ ಅನ್ನ ಕೊಟ್ಟಿದ್ದೆ ಆದರೆ ನಾಳೆ ಮತ್ತಿಬ್ಬರು ಬರ್ತಾರೆ, ನಾಡಿದ್ದು ಮತ್ತೊಂದು ಹತ್ತು ಜನ ಬರ್ತಾರೆ. ಹಂಗನ್ಬಿಟ್ಟು ಬಂದು ಬಂದವರೆಲ್ಲ ತೋರಿಸಿದ ಜಾಗದಲ್ಲಿ ಎಸ್ ಐ ಟಿ ಗುಂಡಿ ಹಾಕ್ಕೊಂಡು ಕೂರೋದಕ್ಕೆ ಆಗಲ್ಲ ಎನ್ನುವ ಉತ್ತರವನ್ನ ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ ಅವರ ಪರ ವಕೀಲರಾಗಿರುವಂತಹ ದೀಪಕ್ ಖೋಸ್ಲಾ ಅವರಿಗೆ ನ್ಯಾಯಮೂರ್ತಿಗಳಾಗಿರುವಂತಹ ನಾಗಪ್ರಸನ್ನ ಅವರು ಖಡಕ್ಕಾಗಿ ಹೇಳ್ತಾರೆ. ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ವಾದ ವಿವಾದವನ್ನ ಕೋರ್ಟ್ನಲ್ಲಿ ಕೋರ್ಟ್ನ ಮುಂದೆ ಎಸ್ ಐ ಟಿ ಪರ ವಕೀಲರೇ ಒಪ್ಕೊಂಡಾಗೋಯ್ತು. ಇಷ್ಟೆಲ್ಲ ಆದಮೇಲೆ ನನಗನ್ನಿಸ್ತಿರೋದು ಹೆಂಗೆ ಗೊತ್ತಾ, ಮಿಸ್ಟರ್ ಸಮೀರ್ ಸರ್, ನೀವು ಇದ್ರ ಸಲುವಾಗಿ ಒಂದು ಎ ಐ ವಿಡಿಯೋನ ಮಾಡಲೇಬೇಕು. ಈ ಹಿಂದೆ ನೀವು ಒಂದು ಎ ಐ ವಿಡಿಯೋನ ಮಾಡಿ ಶಿವತಾಂಡವ ಶುರು ಅಂತ ಹೇಳಿದ್ರಿ, ಆದರೆ ಅದಕ್ಕೆ ಬೇಕಾದಂತಹ ದಾಖಲೆಗಳು ನಿಮ್ಮ ಬಳಿ ಇರಲಿಲ್ಲ. ಡಿಸ್ಕ್ಲೈಮರಲ್ಲಿ ನೀವು ಹಾಕಿಕೊಂಡಿದ್ರಿ ಈ ಕೇಸ್ಗೆ ಸಂಬಂಧಪಟ್ಟಂತಹ ಅಥವಾ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇರುವಂತಹ ವಿಚಾರದ ಬಗ್ಗೆ ನಾನು ಯಾರನ್ನೂ ಕೂಡ ಸಂಪರ್ಕಿಸಿಲ್ಲ, ಲೀಗಲ್ ಒಪಿನಿಯನ್ ತಗೊಂಡಿಲ್ಲ, ಪೊಲೀಸ್ ಆಫೀಸರ್ನ ಮಾತನಾಡಿಸಿಲ್ಲ, ಹೀಗೆ ಸಾಕಷ್ಟು ವಿಚಾರಗಳನ್ನು ಡಿಸ್ಕ್ಲೈಮರ್ನಲ್ಲಿ ಹೇಳಿದ್ರಿ. ಆದರೆ ಇವತ್ತು ಇಷ್ಟು ಮಾಹಿತಿಯನ್ನು ನಾನು ನಿಮಗೂ ಕೊಡ್ತಾ ಇದ್ದೀನಿ. ಕೋರ್ಟ್ನ ಮುಂದೆ ಎಸ್ ಐ ಟಿ ಪರ ವಕೀಲರಾಗಿರುವಂತಹ ಲಾಯರ್ ಜಗದೀಶ್ ಅವರು, ಅಂದರೆ ಅಡ್ವೊಕೇಟ್ ಜಗದೀಶ್ ಅವರು ಈ ಎಲ್ಲ ವಾದವನ್ನ ಕೋರ್ಟ್ನ ಮುಂದೆ ನ್ಯಾಯಾಧೀಶರ ಮುಂದೆ ಮಂಡಿಸಿದ್ದಾರೆ. ಇದೆಲ್ಲವೂ ಕೂಡ ಅಫಿಷಿಯಲ್ ಸ್ಟೇಟ್ಮೆಂಟ್. ಇದಕ್ಕೆ ನಿಮಗೆ ಯಾವುದೇ ರೀತಿಯ ಸಾಕ್ಷಿ ಪುರಾವೆಗಳು ಬೇಕಾಗಿಲ್ಲ. ಈ ಒಂದು ವಿಡಿಯೋ ಸಾಕು, ಅಥವಾ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಇರುವ ಹೈಕೋರ್ಟ್ನಲ್ಲಿ ನಡೆದಂತಹ ವಾದ ವಿವಾದದ ವಿಡಿಯೋದ ಲಿಂಕ್ ಸಾಕು. ದಯಮಾಡಿ ಮಿಸ್ಟರ್ ಸಮೀರ್ ಸರ್, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಎ ಐ ವಿಡಿಯೋವನ್ನು ನೀವು ಮಾಡಲೇಬೇಕು. ಇದು ನನ್ನ ಒತ್ತಾಯ. ಹಾಗೂ ನೀವು ಈ ಹಿಂದೆ ಮಾಡಿದ್ರಲ್ಲ ಒಂದು ವಿಡಿಯೋ, ಸಾಕ್ಷಿಗಳಿಲ್ಲದೆ ವಿಡಿಯೋ ಮಾಡಿದ್ರಲ್ಲ, ಸುಳ್ಳು ಸುಳ್ಳು ವಿಡಿಯೋ ಮಾಡಿದ್ರಲ್ಲ, ಅದರಿಂದ ಹೋಗಿರುವಂತಹ ನಿಮ್ಮ ಮಾನ ಮರ್ಯಾದೆ ವಾಪಸ್ ಬರಬೇಕು ಅಂತಂದರೆ ಈ ಸತ್ಯವನ್ನು ಸಹ ಎ ಐ ವಿಡಿಯೋದ ಮೂಲಕ ನೀವು ಜನರಿಗೆ ಹೇಳಲೇಬೇಕು. ಇದ್ರ ಜೊತೆಗೆ ಬರೀ ಸಮೀರ್ ಸರ್ ಅವರು ವಿಡಿಯೋ ಮಾಡೋದಲ್ಲ, ಎ ಐ ವಿಡಿಯೋನ ಮಾಡಿ ಜನರ ಮುಂದೆ ಇಡೋದಲ್ಲ, ಅವರು ವಿಡಿಯೋ ಮಾಡುವಂತೆ ಯಾರೆಲ್ಲ ಸಮೀರ್ ಸರ್ ವಿಡಿಯೋ ಮಾಡಿದಾಗ ಒಪ್ಕೊಂಡಿದ್ರಲ್ಲ, ದಯಮಾಡಿ ನೀವೆಲ್ಲರೂ ಸಹ ಕೇಳಲೇಬೇಕು. ಯಾರೆಲ್ಲ ಸಮೀರ್ ಸರ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ರಲ್ಲ, ದಯವಿಟ್ಟು ನೀವು ಕೂಡ ಅವರನ್ನ ಕೇಳಲೇಬೇಕು. ಇದರ ಸಲುವಾಗೂ ಸಹ ದಯವಿಟ್ಟು ಸಮೀರ್ ಅವರೇ ಒಂದು ಎ ಐ ವಿಡಿಯೋವನ್ನು ಮಾಡಿ, ಇದು ನಮ್ಮ ರಿಕ್ವೆಸ್ಟ್ ಅಂತ ನೀವೆಲ್ಲರೂ ಆತನಿಗೆ ಹೇಳುವ ಮೂಲಕ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಎ ಐ ವಿಡಿಯೋನ ನೀವು ಮಾಡಿಸ್ಲೇಬೇಕು. ಸೊ ಇಷ್ಟೆಲ್ಲ ಇನ್ಫಾರ್ಮೇಷನ್ಗಳನ್ನ ನಾನು ನಿಮಗೆ ಕೊಟ್ಟಿದ್ದೇನೆ. ಹೈಕೋರ್ಟ್ನಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಅವರ ಮುಂದೆ ಎಸ್ ಐ ಟಿ ಪರ ವಕೀಲರಾಗಿರುವಂತಹ ಜಗದೀಶ್ ಅವರು ಏನೆಲ್ಲ ಹೇಳಿದ್ರು ಅನ್ನೋದನ್ನ ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹೀಗಿರ್ಬೇಕಾದ್ರೆ ನೀವೇ ಯೋಚನೆ ಮಾಡಿ, ಈ ಒಂದು ಕೇಸ್ನಲ್ಲಿ ಷಡ್ಯಂತ್ರ ಯಾರು ಮಾಡಿರ್ಬೋದು, ಈ ಷಡ್ಯಂತ್ರದಲ್ಲಿ ಯಾರು ಭಾಗಿಯಾಗಿರ್ಬೋದು, ಈ ಎಲ್ಲ ಮಾಸ್ಟರ್ ಪ್ಲಾನ್ ಯಾರದ್ದಾಗಿರ್ಬೋದು?
ನಾನು ಜಡ್ಜ್ಮೆಂಟ್ ಕೊಡಲ್ಲ, ಉತ್ತರ ನಿಮ್ಮ ಮುಂದೆನೇ ಇದೆ. ಯಾರು ಷಡ್ಯಂತ್ರ ಮಾಡಿದ್ರು ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ. ಇದ್ರ ಜೊತೆಗೆ ಇಷ್ಟೆಲ್ಲ ಸುಳ್ಳುಗಳನ್ನು ಕೇಳ್ಕೊಂಡು ಅದನ್ನೇ ನಿಜ ಅಂತ ನಂಬ್ಕೊಂಡು ನನ್ನ ವಿಡಿಯೋಗಳ ಕಮೆಂಟ್ ಸೆಕ್ಷನ್ನಲ್ಲಿ ಬಂದು ಕೆಲವೊಬ್ಬರು ವಾಂತಿ ಮಾಡ್ಕೊತಿದ್ರಲ್ಲ, ಇವಾಗ ಹೇಳಿ ನೋಡೋಣ, ಈ ಎಲ್ಲ ಸುಳ್ಳುಗಳಿಗೆ ನೀವು ಉತ್ತರವನ್ನ ಕೊಡ್ತೀರಾ ಅಥವಾ ಯಾರೆಲ್ಲ ನಿಮಗೆ ಸುಳ್ಳು ಹೇಳಿದ್ರಲ್ಲ ಅದನ್ನೇ ನೀವು ನಿಜ ಅಂತ ನಂಬ್ಕೊಂಡಿದ್ರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಉತ್ತರವನ್ನ ಕೊಡಿಸ್ತೀರಾ? ನನಗೆ ಎರಡೂ ಬೇಕಾಗಿಲ್ಲ. ಸಾಧ್ಯ ಆದರೆ ಈ ಎಲ್ಲ ಪ್ರಶ್ನೆಗಳಿಗೆ, ಈ ಎಲ್ಲ ಸುಳ್ಳುಗಳಿಗೆ ಅವ್ರ ಹತ್ರ ನೀವೇ ಹೋಗ್ಬಿಟ್ಟು ಉತ್ತರನ ಕೇಳಿ ನೋಡೋಣ, ಕೇಳಿ ಉತ್ತರನ. ಸೊ ಇದಾಗಿತ್ತು dharmasthala case, ಅಂದರೆ ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತಹ ಷಡ್ಯಂತ್ರದ ದೊಡ್ಡ ಸುದ್ದಿ. ಇದನ್ನೆಲ್ಲ ನೋಡಿದ್ಮೇಲೆ ನಿಮ್ಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಆದರೆ ಅದಕ್ಕಿಂತ ಮುಂಚೆ ಯಾರನ್ನೆಲ್ಲ ನಂಬಿ ಲಕ್ಷಗಟ್ಟಲೆ ಜನ ಫಾಲೋ ಮಾಡ್ತಾ ಇದ್ದೀರಾ, ಯಾರನ್ನೆಲ್ಲ ನಂಬಿ ಲಕ್ಷ ಲಕ್ಷ ವ್ಯೂಸನ್ನು ಕೊಡ್ತಾ ಇದ್ದೀರಾ, ಯಾರನ್ನೆಲ್ಲ ನಂಬಿ ಅವರು ಹೇಳುವ ಮಾತೆ ಸತ್ಯ ಅಂತ ನಂಬಿ ಅವರನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರನ್ನು ಪೋಷಿಸಿ ಬೆಳೆಸ್ತಾ ಇದ್ದೀರಾ, ಸಾಧ್ಯ ಆದರೆ ಅವರ ಹತ್ರ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕಂಡುಕೊಳ್ಳುವಂತಹ ಕೆಲಸವನ್ನು ನೀವು ಮಾಡಿ. ಅದಕ್ಕೆ ಉತ್ತರವನ್ನು ಅವರು ಕೊಡಲಿಲ್ಲ ಅಂತಂದರೆ ಅಂತಹ ಚಾನಲ್ಗಳನ್ನು ಅನ್ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇಷ್ಟು ದಿನ ನೀವು ಮಾಡಿದಂತಹ ಒಂದು ಕೆಟ್ಟ ಕೆಲಸಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕಮೆಂಟ್ ಸೆಕ್ಷನ್ನಲ್ಲಿ ದಯಮಾಡಿ ತಿಳಿಸಿ ಈ ಒಂದು ಸುದ್ದಿಯ ಬಗ್ಗೆ, ಈ ಒಂದು ವಿಷಯದ ಬಗ್ಗೆ ಹೈಕೋರ್ಟ್ನಲ್ಲಿ ಎಸ್ ಐ ಟಿ ಪರ ವಕೀಲರು ಹೇಳಿದಂತಹ ಅಷ್ಟೂ ಸತ್ಯಗಳ ಬಗ್ಗೆ, ಅದರ ಜೊತೆಗೆ ನಿಮ್ಮ ತಲೆಯಲ್ಲಿ ಸುಳ್ಳು ಸುದ್ದಿಗಳನ್ನು ತುಂಬಿ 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 ಸುಳ್ಳನ್ನು ಹೇಳಿ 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 ಇಟ್ಟಿದ್ರಲ್ಲ, ಅದನ್ನೇ ಸತ್ಯ ಅಂತ ನಂಬಿಸಿದ್ರಲ್ಲ, ಅಂತಹ ಯೂಟ್ಯೂಬರ್ಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ನಮಸ್ಕಾರ.